ಅಂದ್ರೆ ಕಡಿಮೆ ಟೈಮಿನಲ್ಲಿ ಅಷ್ಟು ದೊಡ್ಡ ರಂಗೋಲಿ ಮಾಡುದು ಅಂತ. ಅದು ಎಂಟು ಫೀಟ್ ಉಂಟು. ಹಾಗೆ ಅದರಲ್ಲಿ ಕಡಿಮೆ ಟೈಮಿನಲ್ಲಿ ಮಾಡುದು ಅದರದ್ದು ವಿಶೇಷ. ಅಂದ್ರೆ ಹೂವಿನಲ್ಲಿ ಮಾಡುದು, ಹುಡಿಯಲ್ಲಿ ಮಾಡ್ತಾರೆ ಎಲ್ಲರೂ, ಹೂವಿನಲ್ಲಿ ಧಾನ್ಯದಲ್ಲಿ ಮಾಡುದು ಕಡಿಮೆ. ಇದು ನಾನು ಮಾಡಿದ್ದು ಹೂವಿನಲ್ಲಿ.
ಕಡಿಮೆ ಟೈಮ್ ಅಂದ್ರೆ ಎಷ್ಟು ಟೈಮ್?
ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷ,
ಎಷ್ಟು ದೊಡ್ಡದಾದ್ರೆ ಅಂದ್ರೆ ಅಗಲ ಇದೆಲ್ಲ.
ಎಂಟು ಫೀಟ್, ಇನ್ನೂರ ನಲವತ್ತೊಂಬತ್ತು ಸೆಂಟಿಮೀಟರ್ ಉಂಟು. ಹೂವು ಎಲ್ಲ ಸೌತಡ್ಕದಿಂದ ತರಿಸಿದ್ದು. ಅಂದ್ರೆ ಅದ್ರಲ್ಲಿ ಅಲ್ಲಿ ದೇವರಿಗೆ ಹಾಕಿದ ಹೂವನ್ನು ಅಪ್ಪ ಕೇಳಿದ್ರು, ಹಾಗೆ ಅಲ್ಲಿ ಕೊಟ್ಟಿದ್ರು. ಮತ್ತೆ ಹೂ ಹಾಕಿದ್ದು ಹ್ಮ್ ಕೆಂಪು ಕೆಂಪು ಗುಲಾಬಿ, ಮಲ್ಲಿಗೆ, ಮತ್ತೆ ಗೊಂಡೆ ಹೂ ಉಂಟಲ್ಲ, ಚೆಂಡು ಹೂ, ಆ, ಹಳದಿ ಮತ್ತೆ ಕೇಸರಿದು ಹಳದಿ ಹೂ, ಮತ್ತೆ ತುಳಸಿ, ತುಳಸಿಯನ್ನು ಕಟ್ ಕಟ್ ಮಾಡಿ. ಅಂದ್ರೆ ಅಲ್ಲಿ ಎರಡು ಪೂಜೆದ್ದು ಹೂವನ್ನು ಕೊಟ್ಟಿದ್ರು, ಅದ್ರಲ್ಲಿ ಎಷ್ಟಾಗ್ತದೆ ಅಷ್ಟನ್ನು ಹಾಕಿದ್ವಿ, ಉಳ್ದದ್ದು ಉಳ್ದಿತ್ತು ಅದು ಮನೆಗೆ ಹಾಕಿದ್ವಿ. Largest flower rangoli made by an individual ಅಂತ. ಇಲ್ಲ ಇಲ್ಲ, ಇದ್ರಲ್ಲಿ ಮಾಡಿ ಇದ್ರಲ್ಲೂ ಮಾಡ್ಲಿಲ್ಲ, ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಅಲ್ಲೂ ಮಾಡ್ಲಿಲ್ಲ, ವರ್ಲ್ಡ್ ರೆಕಾರ್ಡ್ ಅಲ್ಲೂ ಸಹ ಮಾಡ್ಲಿಲ್ಲ ಯಾರು.
ಅದನ್ನು ಮಾಡಿದ್ದೀರಾ?
ಹಾ, Indian book of record, world record try ಮಾಡ್ಬೇಕಷ್ಟೇ ಸರಿ.
ಮತ್ತೆ ಹೊರಡಿಗೆ ಮಾಡಿದ್ದೀರಾ?
ಹಾ ಹೌದು, ಇದಕ್ಕಿಂತ ಅಂದ್ರೆ ಇದು ಏಟ್ ಫೀಟ್ ಉಂಟು, ಅದೊಂದು ಫಿಫ್ಟೀನ್ ಫೋರ್ಟೀನ್ ಆ ರೇಂಜ್ ಅಲ್ಲಿ ಮಾಡ್ಬೇಕು. ಕಲಾ ಚಟುವಟಿಕೆ ಆ, ಮನೆಯಲ್ಲಿ ಹೆಲ್ಪ್ ಮಾಡ್ತಾರೆ ತುಂಬಾ. ಅಂದ್ರೆ ನಾನೀಗ ರಂಗೋಲಿ ಮಾಡಿದ್ದು ಮಾಡಿದ್ದು ನಾನೇ ಆಗಿರ್ಬೋದು, ಆದ್ರೆ ಅದನ್ನು ಹೂ ಬಿಡಿಸಿ ಕೊಡುದೆಲ್ಲ ಮನೇಲಿ ಎಲ್ಲರೂ ಸೇರಿ ರಾತ್ರಿ ಎಲ್ಲ ಕೂತ್ಕೊಂಡು ಸಂಜೆ ಎಲ್ಲ ಕೂತ್ಕೊಂಡು ಫುಲ್ ಬಿಡಿಸಿ ಮತ್ತೆ ಕೊಟ್ಟದ್ದೆಲ್ಲರೂ. ಹಾಗೆ ತುಂಬಾ ಮನೆಯಲ್ಲಿ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ ಇದಕ್ಕಂತ. ಆರ್ಟ್ ಇದು ಹೇಳುದಾದ್ರೆ ನಾನು ಇದೆಲ್ಲ ಅಷ್ಟು ಇದಿರ್ಲಿಲ್ಲ, ನಾನು ಚಿಕ್ಕ ಇರುವಾಗದಿಂದ ಮಾಡ್ತಿದ್ದದ್ದು. ಇದೆಲ್ಲ ನೆಕ್ಸ್ಟ್ ನಾನು ಈಗ ಕಲ್ತು ಮಾಡಿದ್ದು, ಯೂಟ್ಯೂಬ್ ಅಲ್ಲೆಲ್ಲ ನೋಡಿ ನೆಕ್ಸ್ಟ್ ಮಾಡಿದ್ದು. ಹಾಗೆ ಯೂಟ್ಯೂಬ್ ಅಲ್ಲೇ ನೋಡಿ. Study final year B S C S D M ಅಲ್ಲಿ. ಹಾ, ಎಕ್ಸಾಮ್ ನಡೀತುಂಟು, ಟೀಚರ್ ಟೀಚರ್ ಆಗ್ಬೇಕು ಅಂತ.
ಡ್ರಾಯಿಂಗ್.
ಡ್ರಾಯಿಂಗ್ ಇದೆಲ್ಲ ಹೈಸ್ಕೂಲಿಗೆ ಹೋಗ್ಬೇಕು ಆ ಪ್ಲಾನ್ ಅಲ್ಲಿ ಇದ್ದೀನಿ, ಡ್ರಾಯಿಂಗಿಗೂ ಹೋಗ್ಬೋದು.
ಮಗಳಂದ್ರೆ ಚರ್ಚ್ ಶಾಲೆಗೆ ಹೋಗ್ತಿದ್ರು. ಚರ್ಚ್ ಶಾಲೆ ಶಾಲೆಗೆ ಹೋಗುವಾಗಲೇ ಅಲ್ಲಿ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು ಚರ್ಚ್ ಶಾಲೆಯಲ್ಲಿ. ಅಲ್ಲಿಂದ ಸೈಂಟ್ ತೆರೆಸಾ ಅಲ್ಲಿ ಕೂಡ ನನ್ನ ಎರಡು ಮಕ್ಕಳಿಗೆ ಅವರೇ ಫೀಸ್ ಕೊಟ್ಟು ಕಳಿಸಿದ್ದಾರೆ ಎಂಟನೆಯಿಂದ ಹತ್ತನೇ ತರಗತಿವರೆಗೆ. ಇವಳಿಗೂ ಅಷ್ಟೇ ತಿರೋ ಥಿಯೋಪ್ಲೆ ಟೀಚರ್ ಅಂತ ಖರ್ಚು ಕೊಟ್ಟು ಅವರೇ ಕಳಿಸಿದ್ದಾರೆ ಹತ್ತನೇ ತರಗತಿಯವರೆಗೆ. ಮತ್ತೆ ವಾಣಿ ಶಾಲೆ, ವಾಣಿ ಶಾಲೆಯಲ್ಲಿಯೂ ಪರವಾಗಿಲ್ಲ, ಮಾಬಲ್ ಸರ್, ಮೀನಾಕ್ಷಿ ಮೇಡಮ್ ಎಲ್ಲ. ಆಮೇಲೆ S D M, S D M ಅಂದ್ರೆ ತುಂಬಾ ಸಪೋರ್ಟ್, ಅದು ಹೇಳಲಿಕ್ಕೆ ಇಲ್ಲ. ಅಲ್ಲಿಂದ ಅದಕ್ಕೆ ಬಂದದ್ದು ನಾನು. ರೆಕಾರ್ಡ್ಗೆ ಗಣೇಶ್ ಸರ್, ಗಣೇಶ್ ಸರ್ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ರೆಕಾರ್ಡ್ ಕೂಡ ಸೌತಡ್ಕ ದೇವಸ್ಥಾನದಿಂದ ಹೂ ಕೊಟ್ರು, ಅಲ್ಲಿಗೂ ಅಲ್ಲಿಂದ ತಂದು ತುಂಬಾ ಪ್ರಯತ್ನ ಪಟ್ಲು ಅವಳು. ನಮ್ಗೆ ತಮ್ ತುಂಬಾ ಖುಷಿ ಆಯ್ತು. ರೆಕಾರ್ಡ್ ಬಂದು ಬರುವಾಗ ತುಂಬಾ ಖುಷಿ ಆಯ್ತು. ಆವತ್ತು ಕೂಡ ಎಸ್ ಡಿ ಎಂ ಕಾಲೇಜಲ್ಲಿ ಇದ್ದೇವೆ ನಾವು ನಾವು ಟೀಚರ್ ಒಟ್ಟಿಗೆ. ಅವರಿಗೂ ತುಂಬಾ ಖುಷಿ ಆಯ್ತು, ನಮಗೂ ತುಂಬಾ ಖುಷಿ ಆಯ್ತು. ಅಲ್ಲಿಂದ ಮತ್ತೆ ಕಾವಂದ್ರಲ್ಲಿಗೆ ಹೋದೆವು. ಅವರ ಹತ್ರನು ಅವರ ಹತ್ರನು ತೋರಿಸಿದೆ. ಅವರು ಅವರಿಗೂ ತುಂಬಾ ಖುಷಿ ಆಯ್ತು. ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಅದು ಹೇಳಲಿಕ್ಕೆ ನನಗೆ ಫೀಲಿಂಗ್ ಆಗ್ತದೆ ಅದು ಹೇಳುವಾಗ ಹಾಗೆ.